ಗ್ರಾಮಗಳಲ್ಲಿ ತೆಗೆದುಕೊಂಡ್ರೆ ಅದಕ್ಕೆ 7,000 8,000 ಬಂಗಾರದ ಬೆಲೆ ಇರಬಹುದು. ಆದರೆ ಒಬ್ಬ ವಿಶ್ವಕರ್ಮ ತನ್ನ ಕೈಯಾರೆ ಒಂದು ಮಾಂಗಲ್ಯವನ್ನು ಮಾಡಿಕೊಟ್ರೆ ಆ ಮುತ್ತೈದೆ ಅನ್ನುವ ಆ ಹೆಣ್ಣಿನಲ್ಲಿ ಮುತ್ತೈದೆತನವನ್ನು ತುಂಬುವಂತಹ ಆಭರಣ ಮಾಂಗಲ್ಯ. ಈ ತರಹದ ಕೊಡುಗೆ ಒಬ್ಬ ಮನುಷ್ಯ ಜನ್ಮದಿಂದ ಹಿಡಿದು ಸಾಯುವವರೆಗೂ ಕೂಡ, ಒಂದು ಮಗು ಹುಟ್ಟಿತು ಅಂದ್ರೆ ಆಯ್ತು, ಆ ಮಗು ಬೆಳೆದು ಸಾಯುವ ತನಕನೂ ಕೂಡ ವಿಶ್ವಕರ್ಮ ಸಮಾಜದ ಕೊಡುಗೆ ಅಪಾರ. ಇದನ್ನ ನಾನು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ನೀವು ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ನಿಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಟ್ಕೊಂಡು ಬಂದಿದ್ದೀರಿ. ಹಿಂದೂ ಸನಾತನ ಧರ್ಮದ ಅಡಿಪಾಯದ ಮೇಲೆ ನಿಂತಿರ್ತಕ್ಕಂಥ ಈ ಸಮಾಜ, ಈ ವಿಶ್ವಕರ್ಮ ಸಮಾಜ ಇವತ್ತು ಭಾರತ ದೇಶಕ್ಕೆ ವಲಸಿಗರಾಗಿ ಈ ದೇಶವನ್ನು ನೋಡುವುದಕ್ಕಾಗಿ ವಿದೇಶಿಗರು ಬರ್ತಾರೆ. ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವರು ನೋಡುವುದು ಬೇರೆ ಏನೇನೇನೂ ಅಲ್ಲ, ಈ ಸಮಾಜ ಕೊಟ್ಟಿರ್ತಕ್ಕಂಥ ಶಿಲ್ಪಕಲೆಗಳು ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಗಮನಕ್ಕಿದ್ದರೂ ಕೂಡ ಈ ಸಮಾಜಕ್ಕೆ ರಾಜಕೀಯವಾಗಿರ್ತಕ್ಕಂಥ ನ್ಯಾಯ ಇಲ್ಲ, ಈ ಸಮಾಜಕ್ಕೆ ಆರ್ಥಿಕವಾಗಿರ್ತಕ್ಕಂಥ ನ್ಯಾಯ ಇಲ್ಲ, ಈ ಸಮಾಜಕ್ಕೆ ಶೈಕ್ಷಣಿಕವಾಗಿರ್ತಕ್ಕಂಥ ನ್ಯಾಯ ಇಲ್ಲ ಅಂತ ತಿಳ್ಕೊಂಡು ನಮಗೆ ಯಾವ ಇಲ್ಲಿ ಈ ಭಾರತ ಸ್ವಾತಂತ್ರ್ಯ ನಂತರದಲ್ಲಿ ಯಾವ ಸರ್ಕಾರವೂ ಕೂಡ ಈ ಸಮಾಜಕ್ಕಾಗಿ ಒಂದೇ ಒಂದು ಕೊಡುಗೆಗಳನ್ನ ಕೊಡದೇ ಇದ್ದ ಸಂದರ್ಭದಲ್ಲಿ 25 ವರ್ಷಗಳ ಮೊದಲು.